ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಎಲ್ರದ್ದು ಟೀ ಕಾಫಿ ಆಯಿತಾ ನೋಡ್ರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ನನ್ನ ವಿಡಿಯೋ ಫಸ್ಟ್ ಯಾರು ನೋಡ್ತಿದ್ದೀರ ಅವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಯಾಕೆ ಹೇಳ್ತಿದ್ದೀನಪ್ಪ ಅಂದ್ರೆ, ನನ್ನ ವಿಡಿಯೋ ಫಸ್ಟಿಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರೆಲ್ಲ ನೋಡ್ತಿದ್ದೀರ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬರ್ರಿ, ಇವತ್ತಿನ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸಾಂಬಾರ್ ಇತ್ತು ನೋಡ್ರಿ, ಗರಂ ಮಾಡಿ ಇಟ್ಟಿನ್ರಿ. ಈಗ ನೋಡ್ರಿ ನಾ ಏನು ಮಾಡ್ತೀನಿ ಅಂದ್ರೆ ತೋರಿಸ್ತೀನಿ ಬನ್ನಿ. ನೋಡ್ರಿ, ಇಲ್ಲಿ ಉಪ್ಪಿಟ್ಟು ಮಾಡ್ತೀನಿ ನೋಡ್ರಿ ನಾಷ್ಟಾಕ. ರವೆ ಹುರ್ಕೊಳಗತ್ತೀನಿ ನೋಡ್ರಿ. ಈಗ ರೀ ರವೆ ಹುರ್ಕೊಳಗತ್ತೀನಿ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೋಳಿ ಇಟ್ಟಿನಿ ನೋಡ್ರಿ. ಉಪ್ಪಿಟ್ಟು ಮಾಡ್ತೀನಿ ರೀ ನಾಷ್ಟಾಕ, ಉಪ್ಪಿಟ್ಟು ಮಾಡ್ತೀನಿ ನೋಡ್ರಿ. ಈಗ ಅಲ್ಲತ್ತದ. ಇಲ್ಲಿ ಪಾನೆ ಹೊಡೆದೀನಿ ನೋಡ್ರಿ. ಫಸ್ಟು ಎಣ್ಣೆ ಹಾಕಿ ನೋಡ್ರಿ, ಕಡೆ ಇಟ್ಟು ಎಣ್ಣೆ ಹಾಕಿ ಮತ್ತು ಅದ್ರೊಳಗೆ ಜೀರಿಗೆ ಸಾಸಿವೆ ಹಾಕೀನಿ. ಕಡಿಪತ್ತ ಇರಲಿಲ್ಲ, ಕಡಿಪತ್ತ ಹಾಕಿಲ್ಲ ನೋಡ್ರಿ. ಅದಾದ್ಮೇಲೆ ಮತ್ತು ಶೇಂಗಾ ಹಾಕಿ ನೋಡ್ರಿ. ಸ್ವಲ್ಪ ಎಣ್ಣೆಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಅಂತ ಶೇಂಗಾ ಹಾಕಿ ನೋಡ್ರಿ. ಆಮೇಲಿಂದ ಅದು ಸ್ವಲ್ಪ ಫ್ರೈ ಆದಮೇಲೆ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕಿ ನೋಡ್ರಿ. ಈಗ ಫ್ರೈ ಆಗ್ಲಕತ್ತದ ನೋಡ್ರಿ. ಈಗ ಸ್ವಲ್ಪ ಫ್ರೈ ಆದಮೇಲೆ ಮತ್ತೀಗ ನೀರು ಹಾಕ್ತೀನಿ ರೀ. ನೀರು ನೀರು ಹಾಕಿ ಸ್ವಲ್ಪ ಶೇಂಗಾ ಹಿಂಡಿ ಉದುರಿಸ್ತೀನಿ ರೀ. ಸಪ್ಪನ ಶೇಂಗಾ ಹಿಂಡಿ ಉದುರಿಸಿ ಮತ್ತು ಅದು ಕುದ್ದಾದ್ಮೇಲೆ ಮತ್ತು ರವೆ ಹಾಕ್ತೀನಿ ರೀ. ಮತ್ತೆ ತೋರಿಸ್ತೀನಿ ರೀ ನಿಮ್ಗೆ ಆಮೇಲಿಂದ. ನೋಡ್ರಿ, ಇಲ್ಲಿ ನೀರು ಹಾಕಿ ನೋಡ್ರಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡ್ರಿ. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ನೋಡ್ರಿ ನೀರು ಹಾಕಿ ನೋಡ್ರಿ. ಇದು ಸ್ವಲ್ಪ ಕುದಿಲ್ರಿ, ಕುದಿಲ್ ಸ್ವಲ್ಪ ವಾಲ್ಯೂಮ್ ಸ್ವಲ್ಪ the dum ಮಾಡಮ್ರಿ ನೋಡ್ರಿ. ಗ್ಯಾಸ್ ದಮ್ ಮಾಡೀನಿ ಈಗ. ಈಗ ಅದಾದ್ಮೇಲೆ ಕುದ್ದಾದ್ಮೇಲೆ ರವೆ ಹಾಕ್ತೀನಿ ನೋಡ್ರಿ. ರೆಡಿ ಆಗಿರಪ್ಪು?
ಆಗಿವಿ.
ಆಗಿರಿ ನೋಡ್ರಿ.
ಹಾ.
ಈಗ ಇವ್ರಿಬ್ರಿಗೆ ರೆಡಿ ಮಾಡ್ಸೀನಿ ನೋಡ್ರಿ. ಈಗ ರೆಡಿ ಆಗ್ಯಾರ ನೋಡ್ರಿ. ಈಗ ಸ್ಕೂಲ್ಗೆ ಹೋಗ್ಲಕ್ಕ. ಇನ್ನ ಸ್ಕೂಲ್ ಹೋಗೋ ಟೈಮ್ ಅದ. ಬ್ಯಾಗ್ ಬಿಚ್ಚಿಡ್ರಿ, ಇಂದ್ರ ಆಮೇಲಿಂದ ಹಾಕೊಳಂತ್ರಿ ನೋಡ್ರಿ. ಹಾಲ ಆಮೇಲೆ ಬಿಸ್ಕಿಟ್ ತಿಂದಾರ ನೋಡ್ರಿ. ಹಾಲು ಬಿಸ್ಕಿಟ್ ತಿಂದಾರ. ಈಗ ನೋಡ್ರಿ ಮತ್ತೀಗ ಬಾದಾಮ್ ಕೊಟ್ಟೇನ್ರಿ ನಾಲ್ಕು, ಅದನ್ನು ತಿಂದಾರ ನೋಡ್ರಿ. ಈಗ ಸ್ಕೂಲ್ಗೆ ಹೋದ್ಮೇಲೆ ಉಪ್ಪಿಟ್ಟು ತಿಂತಾರ್ರಿ. ಅಲ್ಲೇ ಟಿಫನ್ ಬಾಕ್ಸ್ ಕೊಟ್ಟು ಕಳಿಸ್ತೀನಿ ರೀ. ಹಾಂಪ, ಹಾಂ ಡಬ್ಬೆ ಹಾಕಿ ಉಪ್ಪಿಟ್ಟು, ಅಲ್ಲೇ ಹೋಗ್ತೀನಿ ರೀ. ಹಾಂ ಚಿನಿ.
ಏ ಬಂಗಾರಿ ಇಲ್ವಾ, ತೊಗೊಂಬರಕಿ. ನಮ್ಮ ಚಿನ್ನಿ ಬಂಗಾರಿನೂ ರೆಡಿ ಆಗ್ಯಾಳ ನೋಡ್ರಿ. ಮುಂಜ್ ಮುಂಜಾನೆ ಸ್ನಾನ ಮಾಡ್ದೆ, ಮೂರು ಮಂದಿ ಸ್ನಾನ ಮಾಡ್ಕೊಂಡಾರ ನೋಡ್ರಿ. ರೆಡಿ ಮಾಡಿ ನೋಡ್ರಿ, ಮೂರು ಮಂದಿ ಉಪ್ಪಿಟ್ಟು ಮಾಡಿ ರೆಡಿ ಮಾಡಿ ನೋಡ್ರಿ. ಇಲ್ಲ ಅದಾಳ ನೋಡ್ರಿ ನಮ್ಮ ಚಿನ್ನಿ ಬಂಗಾರಿ, ಕೊಲೆ ಕಟ್ಕೊಂಡು ರೆಡಿ ಆಗ್ಯಾಳ. ಇವತ್ತು ಪಟ್ಟ ಮಾತ್ರ ಹೊಡ್ಕೊಂಡಿಲ್ಲ. ಯಾಕ ಯಾಕೆ ಹೊಡ್ಕೊಂಡಿಲ್ಲ ಇವತ್ತು ಪಟ್ಟ? ಇಲ್ಲ ಈಗ ಹ್ಞೂ ಮೌ ಬತ್ತಗ ಮೌ ಮೌ ತೀ ಚಿನ್ನಿ ಮೌ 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 ಎಲ್ಲದ ನೋಡ್ರಿ. ಉಪ್ಪಿಟ್ಟು ಮಾಡಿ ನೋಡ್ರಿ, ಈ ಥರ ಆಗ್ಯದ ನೋಡ್ರಿ ಉಪ್ಪಿಟ್ಟು. ಏನು ಬೇಕು? ಹಾಂ ಉಪ್ಪಿಡ್ತೈತಿ. ಏಯ್ ಗರಂ ಅದ ಗರಂ ಅದ ಗರಂ ಅದ ಗರಂ ಅದ ಮಮ್ಮ, ಗರಂ ಅದ. ಬೇಡ ಬರ್ರಿ ಎಲ್ರು ನಾಷ್ಟ ಮಾಡ್ಲಿಕ್ಕೆ ಬರ್ರಿ ಎಲ್ರು. ಈಗ ಚಿನ್ನಿ ಆನ್ ಬೇಕು ಏನ್ ಬೇಕು ಏನು ಬೇಕು ನಿಂಗ? ತಾ ಗರಂ ಅದ ನೋಡ್ರಿ. ಇಲ್ಲೆಲ್ಲ ಬಟ್ಟೆ ಒಗ್ದೀನಿ ನೋಡ್ರಿ. ಈಗ ಬಟ್ಟೆ ಮುಗ್ಸೀನಿ ನೋಡ್ರಿ. ಈಗ ಬಟ್ಟೆ ಒಗ್ದೀನಿ, ಒಣಾಕ್ಬೇಕು ನೋಡ್ರಿ. ಈಗ ನೋಡ್ರಿ ಬಾಂಡೆ ಕೂಡ ತೊಳ್ದೀನಿ ನೋಡ್ರಿ. ಈಗ ಬಾಂಡೆ ಎಲ್ಲ ತಿಕ್ಕೀನಿ ನೋಡ್ರಿ. ಬಟ್ಟೆ ಬಾಂಡೆ ಎಲ್ಲ ಆಗ್ಯದ ನೋಡ್ರಿ. ಈಗ ನೋಡ್ರಿ ಈಗ ಬಟ್ಟೆ ಬಾಂಡೆ ಎಲ್ಲ ಆಯ್ತು ನೋಡ್ರಿ. ಯಾಕಪ್ಪ ಜಲ್ದಿ ಮಾಡೋದಂದ್ರೆ ನಾಷ್ಟ ಮಾಡಿದ ತಕ್ಷಣ ಬಟ್ಟೆ ಬಾಂಡೆ ಮಾಡೀನಿ ನೋಡ್ರಿ. ಈಗ ಯಾಕಪ್ಪ ಅಂದ್ರೆ ಮತ್ತೆ ಈಗ ನೀರು ಬರ್ತಾವ್ರಿ. ನೀರು ಬಂದಾದ್ಮೇಲೆ ಮತ್ತೆ ದಂಧೆ ಮಾಡೋಕ್ಕಾಗಲ್ಲ ನೋಡ್ರಿ. ಅದೆಲ್ಲ ತಿಕ್ಕೋದು ತೊಳೆದೇ ಇರ್ತದೆ. ನಮ್ಮ ಚೀನಿ ಬಂಗಾರಿ ಆಳ್ತಾ ಇರ್ತಾಳೆ. ಮತ್ತು ಮತ್ತೆ ನೀರಲ್ಲಿ ಬರ್ತಾಳೆ ನೋಡ್ರಿ. ಮತ್ತೆ ನೆಗಡಿ ಮತ್ತೆ ಜಾಸ್ತಿ ಆಗುತ್ತೆ. ಅದಕ್ಕೆ ನೋಡ್ರಿ ಪಟ್ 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 ಅಂತ ಮಾಡಿಬಿಟ್ಟು ನೋಡ್ರಿ. ಈಗ ನಾಷ್ಟ ಮಾಡಿದ ತಕ್ಷಣ ಬಟ್ಟೆ ಬಾಂಡೆ ಎಲ್ಲ ಮುಗಿಸಿ ನೋಡ್ರಿ. ಬಟ್ಟೆ ಒಣಾಕ್ಬೇಕು, ಒಣಾಕ್ ಬರ್ತೀನಿ ಈಗ. ಮತ್ತು ನೋಡ್ರಿ ಈಗ ನೀರು ಬರ್ತಾವ್ರಿ, ಅವೆಲ್ಲ ತಿಕ್ಬೇಕು ನೋಡ್ರಿ. ಈಗ ನಮ್ಮ ನಮ್ಮ ಯಜಮಾನ್ರು ನಮ್ಮ ಚಿನ್ನಿಗ ಹೊಟ್ಟಿಗೆ ಹಾಕಿ ಮನಗುಸಿ ಹೋಗ್ಯಾರ ನೋಡ್ರಿ. ಅಷ್ಟ್ರಲ್ಲಿ ನನ್ನ ಬಟ್ಟೆ ಬಾಂಡೆ ಎಲ್ಲ ಆಗ್ಯದ ನೋಡ್ರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮತ್ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ನೋಡ್ರಿ. ಈಗ ಉಸಾಳು ತಂದೀನಿ ರೀ, ಉಸಾಳ ಮೆಣ್ಸಿನ್ಕಾಯಿ ಎಲ್ಲ ತಂದೀನಿ ನೋಡ್ರಿ. ಅದೇ ಪಾಣೆ ಹೊಡಿಬೇಕು ನೋಡ್ರಿ. ಈಗ ಆಮೇಲೆ ಅದು ಹೊಡಿತೀನಿ ರೀ. ಸ್ವಲ್ಪ ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾ ಇವೆಲ್ಲ ಕೆಲಸ ಆದಮೇಲೆ ರೆಸ್ಟ್ ಮಾಡಲಿಲ್ಲ ಅಂದ್ರೆ ಸ್ವಲ್ಪ ಹೈರಾಣ ಹೈರಾಣ ಅನಿಸ್ತದೆ ನೋಡ್ರಿ. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಂದ್ರೆ ಏನು ನಿದ್ದೆ ಹತ್ತಲ್ಲ. ಸ್ವಲ್ಪ ಮೊಬೈಲ್ ಮಾಡಿ ನೋಡ್ತೀನಿ, ಎಡಿಟ್ ಮಾಡ್ತೀನಿ. ಎಡಿಟ್ ಮಾಡಿ ಇವಾಗ ವೀಡಿಯೋ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಬೇಕು, ಮಾಡ್ತೀನಿ ನೋಡ್ರಿ. ಈಗ ಎಡಿಟ್ ಮಾಡಿ ಹಾಕ್ತೀನಿ ನೋಡ್ರಿ. ನೋಡ್ರಿ ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ಇಲ್ದೆ ನಾನು ಏನು ಮುಂದೆ ಬರೋಕ್ಕಾಗಲ್ಲ ನೋಡ್ರಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಕಣ್ರಿ. ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ನೋಡ್ರಿ ಇಲ್ಲಿ ಉಸಳು ಸಾಂಬಾರು ಮಾಡಿ ನೋಡ್ರಿ, ತಿಳಿ ಮಾಡೀನಿ ರೀ. ಸ್ವಲ್ಪ ಪಲ್ಯನೇ ಸ್ವಲ್ಪ ತಿಳಿ ಮಾಡೀನಿ ನೋಡ್ರಿ.
ಈಗ ನೋಡ್ರಿ ತಿಳಿ ಮಾಡಿ ನೋಡ್ರಿ. ಆಗ ಸ್ವಲ್ಪ ಅಲ್ಲೇನೆ ಸ್ವಲ್ಪ ತಿಳಿ ಮಾಡಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಅನ್ನಕ್ಕೆ ಇಟ್ಟಿ ನೋಡ್ರಿ, ಅನ್ನ ಆಗ್ಯದ ನೋಡ್ರಿ. ಹಾಂ ಬಂದ್ರಿ. ತುಂಬಿಲ್ ನೋಡ್ರಿ, ನಮ್ಮ ಯಜಮಾನ್ರು ತುಂಬ್ಯಾರ ನೋಡ್ರಿ ನೀರು. ನಿಮ್ಮ ಯಜಮಾನ್ರೆ ತೊಗೊಂಡು ತುಂಬ್ಯಾರ ನೋಡ್ರಿ. ನಾ ನನ್ನ ಮಗಳಿಗೆ ನಾ ಎತ್ಕೊಂಡು ಕೂತಿದ್ದು ನೋಡ್ರಿ, ಅಳ್ತಾ ಇದ್ಲು, ಅದಕ್ಕೆ ತೊಗೊಂಡು ಕೂತೀನಿ. ನಮ್ಮ ಯಜಮಾನ್ರು ತುಂಬ್ಯಾರ ನೋಡ್ರಿ ನೀರು. ನೋಡ್ರಿ ಇಲ್ಲೆಲ್ಲ ಬಾಟಿಗಳು ತುಂಬೇಕು ನೋಡ್ರಿ. ಈಗ ನೋಡ್ರಿ ಪೈಪ್ ಹಚ್ಚಿದು ಟೋಪನ್ ಹಚ್ಲೇನ್ರಿ ಪಕ್ತ ನೋಡಿ. ಚಿನ್ನಿ ಬಂಗಾರಿ ಇಲ್ಲಿ ನೋಡಿಲಿ, ನೀ ಏನು ಮಾಡ್ಲತ್ತಿ ಬಾ ಈ ಕಡೆ. ಮತ್ತೆ ಸಿಗ್ತೀನಿ ರೀ ಆಮೇಲಿಂದ.
ನೋಡ್ರಿ ನೀರು ಗೀರೆಲ್ಲ ತುಂಬಿ ನಮ್ಮ ಮಮ್ಮಿ ಮನೆಗೆ ಹೋಗಿ ನೋಡ್ರಿ. ನಮ್ಮ ಮಮ್ಮಿ ಮನೆಗೆ ಹೋಗಿ ನಮ್ಮ ಮಮ್ಮಿ, ನಾ, ನಮ್ಮದು ಮೂರನೇ ಅತ್ತೆ, ನಮ್ಮ ವೈನಿ, ನಮ್ಮದು ಅಜ್ಜಿ ಅಂದ್ರೆ ನಮ್ಮ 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 ಅಪ್ಪ ಅವರ ಚಿಕ್ಕಮ್ಮ ನೋಡ್ರಿ ಇವರು. ಅವರೆಲ್ಲ ಬಂದಿದ್ರು ನೋಡ್ರಿ. ಅವರೆಲ್ಲ ಕೂಡಿ ಎಲ್ಲರದು ಟೈಮ್ ಪಾಸ್ ಮಾಡ್ತಿದ್ದೇವೆ ನೋಡ್ರಿ. ಅವ್ರ ಹಿಂದಿನ ಕತೆ ಎಲ್ಲ ಹೇಳ್ತಿದ್ರು ನೋಡ್ರಿ. ಭಾಳ ಖುಷಿ ಅನ್ಸ್ಲತ್ತಿತ್ತು ನೋಡ್ರಿ ನಿನ್ನಂತೂ. ಇವತ್ತಂತೂ ಭಾಳ ಖುಷಿ ಆಗ್ಲತ್ತಿತ್ತು ನೋಡ್ರಿ. ಅವ್ರ ಹಿಂದಕ್ಕೆ ಏನೇನು ನಡೆದ ಎಲ್ಲ ಕತೆಗಳು ಹೇಳಿ, ಹಿಂದಿನ ಕತೆ ಎಲ್ಲ ಹೇಳ್ಕೊತ ಕೂತಿರು ನೋಡ್ರಿ ನಮ್ಮ ಅಜ್ಜಿ. ಅದಾದ್ಮೇಲೆ ಮತ್ತು ನೋಡ್ರಿ ಸಂಜೆಗೆ ನಮ್ಮ ಯಜಮಾನ್ರು ಗೋಬಿ ಮಂಚೂರಿ, ಆಮೇಲೆ ಪಾವ್ ಭಾಜಿ, ಆಮೇಲೆ ರೈಸ್ ಎಲ್ಲ ತಂದಿದ್ರು ನೋಡ್ರಿ. ಚಿಕ್ಕದಾಗಿ ಪಾರ್ಟಿ ಮಾಡ್ತಿದ್ದೀವಿ ನೋಡ್ರಿ ಎಲ್ಲರೂ ನಾವು ಎಲ್ಲ. ಖುಷಿ ಆಯ್ತು ರೀ ಎಲ್ಲರೂ ಕೂಡಿ ತಿನ್ನೋದ್ರಲ್ಲಿ ಮಜಾನೇ ಬೇರೆ ಕಣ್ರಿ. ನಿಜವಾಗ್ಲೂ ಮಸ್ತ್ ಅನ್ನಿಸ್ತು ನೋಡ್ರಿ ನಿನ್ನಂತೂ. ನಮ್ಮ ವೈನಿ ಬೇಡ ವಿಡಿಯೋ ತೆಗಿಬೇಡ ಅಂತ ಇದ್ದರು, ನಾನು ಅಂದರೂ ತೆಗೆದಿದ್ದೀನಿ. ನನ್ನ ಅಳಿಯ ನೋಡ್ರಿ ಇವನು, ನಮ್ಮ ಚಿನ್ನಿ ಬಂಗಾರ ನೋಡ್ರಿ ನೋಡ್ಲಕತ್ತಾಳ. ಎಲ್ಲರ ಜೊತೇಲಿ ತಿನ್ನೋದೇ ಖುಷಿ ಬೇರೆ ಕಣ್ರಿ ನಿಜವಾಗ್ಲೂ. ನಮ್ಮ ಯಜಮಾನ್ರು ಅಲ್ಲಿ ಕುತ್ಕೊಂಡಾರ ನೋಡ್ರಿ. ನೋಡ್ರಿ ಮಮ್ಮಿ ಮನೆಗೆ ಬಂದು ಮತ್ತು ನೋಡ್ರಿ ಈಗ ಊಟ ಮಾಡೀವಿ ನೋಡ್ರಿ. ಊಟ ಮಾಡಿ ಮನ್ ಮನ್ಕೊಳ್ಳೋ ಟೈಮ್ ಆಗ್ಯದ ನೋಡ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ.